Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ love messages from your person ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. And thank you so much ಯಾರೆಲ್ಲ ನಿನ್ನೆಯ ಮೆಡಿಟೇಷನ್ ಕ್ಲಾಸ್ನ ಅಟೆಂಡ್ ಮಾಡಿದ್ರಿ, ಹಾಗೇನೆ ಲಾ ಆಫ್ ಅಟ್ರಾಕ್ಷನ್ ನಾಳೆಯ ಕ್ಲಾಸ್ನ ಅಟೆಂಡ್ ಮಾಡ್ತಿದ್ದೀರೋ, I hope ನಿಮ್ಮ ಜೀವನದಲ್ಲಿ ಮೇಜರ್ ಬದಲಾವಣೆಗಳನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ಇವತ್ತಿನ ಟಾಪಿಕ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ನಿಮ್ಮ ವ್ಯಕ್ತಿಯ ಬಗ್ಗೆ, ನಿಮ್ಮ ಪರ್ಸನ್ ಬಗ್ಗೆ ನೆನಪಿಸ್ಕೋತಾ ಇರಿ. ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನಾದರೂ ಹೇಳಿ. ಅದರ ಪ್ರಕಾರ ನಾನು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. ನನ್ನ ವೀವರ್ಸ್ಗಾಗಿ ಅವರ ವ್ಯಕ್ತಿ ಪರ್ಸನ್ ಕಡೆಯಿಂದ love messages please come. Thank you. The stars, the sun, oh, Three of Cups, Temperance, Seven of Pentacles. Thank you. Wow, sun, moon, good. Ace of Swords, Eight of Wands, Two of Cups, and Six of Cups. Bottom of the deck, High Priestess. Thank you so much. ನೀವು ಅಥವಾ ನಿಮ್ಮ ಪರ್ಸನ್ ಸ್ಪಿರಿಚುಯಾಲಿಟಿ ಕಡೆಗೆ ತುಂಬ ಅಟ್ರಾಕ್ಟ್ ಆಗ್ತಿದ್ದೀರಾ ಅಥವಾ ಆ ವಿಷಯಗಳನ್ನು ಚರ್ಚೆ ಮಾಡ್ತಿದ್ದೀರಾ ಇತ್ತೀಚಿನ ದಿನಗಳಲ್ಲಿ. ಆ್ಯಂಡ್ ನಿಮ್ಮ ವ್ಯಕ್ತಿ ನಿಮ್ಮನ್ನು ಆ್ಯಸ್ ಅ ಸ್ಟಾರ್ ಅಂತ ಅಂದ್ಕೊಂಡಿದ್ದಾರೆ. ಅವರು ನಿಮ್ಮನ್ನು ತುಂಬಾ ಪ್ರೀತಿ ಮಾಡ್ತಾರೆ. ಡೇ ಆ್ಯಂಡ್ ನೈಟ್ ಅವ್ರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ ಅಂದರೆ yes, definitely, because sun and moon card ಬಂದಿರೋದ್ರಿಂದ ಡೇ ಆ್ಯಂಡ್ ನೈಟ್ ಅವರು ನಿಮ್ಮನ್ನು ಯೋಚನೆ ಮಾಡ್ತಾರೆ. ನಿಮ್ಮನ್ನು ಮೀಟ್ ಮಾಡಬೇಕು, ನಿಮ್ಮನ್ನು ಮಾತಾಡಿಸ್ಬೇಕು, ನಿಮ್ಮ ಜೊತೆಗೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತಲೂ ಅವರು ಯೋಚನೆ ಮಾಡ್ಕೊಂಡಿದ್ದಾರೆ. ಆಲ್ the time ಅವ್ರು ಅಂದ್ಕೊಳ್ಳೋದು ಇದು ದೇವರ ಒಂದು ನಿರ್ಧಾರ. ಅಂದರೆ ನಾವಿಬ್ರು ಈ ಥರ ಮೀಟ್ ಆಗಿದ್ದೀವಿ, ನಾವಿಬ್ರು ಈ ಥರ ಟೈಮ್ ಸ್ಪೆಂಡ್ ಮಾಡ್ತಿದ್ದೀವಿ, ನಾವಿಬ್ರು ಇಷ್ಟು ಚೆನ್ನಾಗಿದ್ದೀವಿ, ನಾವಿಬ್ರು ಹೀಗಿರಬೇಕಿತ್ತು, ಇದೆಲ್ಲದನ್ನು ನೀವು ಪ್ಲ್ಯಾನ್ ಮಾಡಿರಲಿಲ್ಲ ಮುಂಚೆ, ನೀವಿಬ್ರು ಸಿಗೋದಕ್ಕಿಂತ ಮುಂಚೆ. ಬಟ್ ಸಿಕ್ಕಿದ ಮೇಲೆ ನೀವಿಬ್ರು ನಿಮ್ಮ ಜೊತೆಗೆ ಕಳೀತಾ ಇರುವಂಥ ಸಮಯನ ಹಿ ಆರ್ she completely ಅದನ್ನು ಒಂದು ಏನಂತಾರೆ ಸೋಲ್ಮೇಟ್ ಕನೆಕ್ಷನ್ ರೀತಿಯಾಗಿ ನೋಡ್ತಾ ಇದ್ದಾರೆ. ಎಸ್, ಡೆಫಿನೆಟ್ಲಿ ಲವರ್ ಕಾರ್ಡ್ ಇರೋದು ಇದು, ಟೂ ಆಫ್ ಕಪ್ಸ್. ನೀವಿಬ್ರು ಮೀಟ್ ಆದಾಗ ಮೇ ಬಿ ಈ ಥರ ಕೈನ ಹಿಡ್ಕೊಳ್ಳುವಂಥದ್ದು, ಅಥವಾ ನಿಮ್ಮಿಬ್ಬರಲ್ಲಿ ಯಾರೋ ಒಬ್ಬರು ಕ್ರಿಸ್ಟಲ್ಸ್ನ ವೇರ್ ಮಾಡ್ತೀರಾ, ಅಥವಾ ನೀವಿಬ್ಬರು ಕ್ರಿಸ್ಟಲ್ಸ್ನ ವೇರ್ ಮಾಡ್ತೀರಾ, ಕ್ರಿಸ್ಟಲ್ಸ್ನ ಯೂಸ್ ಮಾಡ್ತೀರಾ. And most of the time ಈ ಒಂದು ಪ್ರೀತಿಯಲ್ಲಿ ನೀವೇನೋ ಒಂದು ಕ್ಯಾಲ್ಕುಲೇಟ್ ಮಾಡ್ತಿರ್ತೀರಾ, ಹೀಗಾಗ್ಬೋದು ಹಾಗಾಗ್ಬೋದು ಅಂತ. ಬಟ್ ಆಲ್ the time ಒಂದೊಂದು ಸರ್ಪ್ರೈಸಸ್ ನಿಮ್ಮ ಕಣ್ಮುಂದೆ ಬರುವಂಥದ್ದು, ಒಂದೊಂದು ಸರ್ಪ್ರೈಸಸ್ ನಿಮ್ಮನ್ನ ಆಶ್ಚರ್ಯಚಕಿತರನ್ನಾಗಿ ಮಾಡುವಂಥದ್ದಿದೆ. ಕೆಲವೊಂದು ಪ್ರೀತಿಯಲ್ಲಿ ವೆಯ್ಟಿಂಗ್ ಅನ್ನುವಂಥದ್ದು ನಡೀತಾ ಇದೆ ನಿಮ್ಮಿಬ್ಬರ ಪ್ರೀತಿಯಲ್ಲಿ. ಮೇ ಬಿ ನೀವು ಅವರಿಗೋಸ್ಕರ ಜಾಸ್ತಿ ವೆಯ್ಟ್ ಮಾಡ್ತೀರಾ ನಿಮ್ಮ ಲೈಫಲ್ಲಿ, ಅಥವಾ ಆ ಒಂದು ವ್ಯಕ್ತಿ ನಿಮಗೋಸ್ಕರ ಜಾಸ್ತಿ ವೆಯ್ಟ್ ಮಾಡ್ತಾ ಇರ್ತಾರೆ. ಅಟ್ the end ಈ ಒಂದು ಪ್ರೀತಿಯಲ್ಲಿ ಏನಾಗುತ್ತೆ ಅಂದರೆ ಅಡ್ಜಸ್ಟ್ಮೆಂಟ್ ಜಾಸ್ತಿ ನಡೀತಾ ಇದೆ. ಪ್ರೀತಿಯಲ್ಲಿ ಹೇಗೆ ಅಡ್ಜಸ್ಟ್ ಮಾಡ್ಕೊಳ್ಳೋದು, ಹೇಗೆ ಆ ಒಂದು ವ್ಯಕ್ತಿ ಜೊತೆಗೆ ನಾನು ಚೆನ್ನಾಗಿರೋಕ್ಕಾಗತ್ತೆ, ಹೇಗೆ ಆ ಒಂದು ವ್ಯಕ್ತಿನ ಸಂತೋಷವಾಗಿಡೋಕ್ಕಾಗತ್ತೆ, ನಮ್ಮಿಬ್ಬರ ಪ್ರೀತಿ ಇನ್ನೂ ಚೆನ್ನಾಗಾಗಬೇಕು, ಈ ರೀತಿ ಇಬ್ಬರಿಗೂ ಆ ಒಂದು ಸೀರಿಯಸ್ನೆಸ್ ಇರುವಂಥದ್ದು ವೆರಿ ಕ್ಲಿಯರ್. ನೋಡೋಣ ನಿಮ್ಮ ಪರ್ಸನ್ ಕಡೆಯಿಂದ ಏನೆಲ್ಲ channeled ಲವ್ ಮೆಸೇಜಸ್ ಇದೆ ಅಂತ. Have I lost you? ನಾನೇನಾದರೂ ನಿನ್ನ ಕಳ್ಕೊಂಡಿದ್ದೀನ ಅಂತ ಅನ್ನಿಸ್ತಾ ಇದೆ. ನಾನಿಲ್ಲಿ ಹೇಳಿದೆ ಮಿಸ್ಸಿಂಗ್ ಎನರ್ಜೀಸ್ ಇದೆ ಅಂತ. ಹಾಗಾಗಿ Tuesday, Sunday, Thursday important day ಇದೆ ನಿಮ್ಮ ಲೈಫಲ್ಲಿ. ಆ್ಯಂಡ್ ನವೆಂಬರ್, ಜನವರಿ ಮತ್ತು ಮಾರ್ಚ್ ಮಂತ್ ಇಂಪಾರ್ಟೆಂಟ್ ಇದೆ. ಮೇ ಬಿ ಈ ಮಂತಲ್ಲಿ ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಹೊಸ ಬದಲಾವಣೆಗಳನ್ನು ನೀವು ಎಕ್ಸ್ಪೆಕ್ಟ್ ಮಾಡಬಹುದು. I wish I understand how much you love me. ನಾನು ಅನ್ಕೊಳ್ಳೋದು ನಿನಗೆ ಯಾವಾಗ ಅಂಡರ್ಸ್ಟ್ಯಾಂಡ್ ಆಗತ್ತೆ ನಾನು ನಿನ್ನ ಎಷ್ಟು ಪ್ರೀತಿ ಮಾಡ್ತೀನಿ, ಎಷ್ಟು ಹಚ್ಕೊಂಡಿದ್ದೀನಿ ಅನ್ನುವಂಥ ಮೆಸೇಜ್. Life jacket, maybe ನೀವು ರೀಸೆಂಟಾಗಿ ಯಾವುದಾದ್ರೂ ವಾಟರ್ ಗೇಮ್ಸ್ನ ಆಡಕ್ಕೆ ಹೋಗಿರಬಹುದು, ಅಥವಾ ನಿಮ್ಮ ಪರ್ಸನ್ ಹೋಗಿರ್ಬೋದು, ಲೈಫ್ ಜಾಕೆಟ್ ಹಾಕಿರುವಂಥದ್ದು, ಅಥವಾ ಪಿಕ್ಚರ್ಸ್ನ ನೋಡಿರುವಂಥದ್ದು, ಅಥವಾ ರೀಸೆಂಟಾಗಿ ವಾಟರ್ ಸೈಡ್ ಹೋಗಿರುವಂಥದ್ದು, ಅಲ್ಲಿ ನಿಮಗೆ ಆ ಒಂದು ವ್ಯಕ್ತಿ ಇದ್ದಿದ್ರೆ ಚೆನ್ನಾಗಿರೋದು ಅಂತ ಅನ್ಸುವಂಥದ್ದು, ಅಥವಾ ಒಬ್ರಿಗೊಬ್ರು ನೀವು ಸೇಫ್ ಆಗಿ ಅವರ ಲೈಫಲ್ಲಿ ಪ್ಲೇ ಮಾಡ್ತಾ ಇರುವಂಥದ್ದು. ವಾಚ್ ಇಲ್ಲಿ ಇಂಪಾರ್ಟೆಂಟ್ ಇದೆ. ಮೇ ಬಿ ನೀವು ಅಥವಾ ಅವರು ವಾಚ್ ಲವರ್ಸ್ ಅಂತ ಅನ್ಬಹುದು, ಅಥವಾ ನೀವು ಅವ್ರಿಗೆ ವಾಚ್ ಗಿಫ್ಟ್ ಆಗಿ ಕೊಟ್ಟಿರಬಹುದು. DARCK ಇಲ್ಲಿ ಚಾನಲ್ ಆಗಿದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು. ನನಗೆ jam, may be traffic jam ಆಗಿರ್ಬೋದು ಅಥವಾ ಬ್ರೆಡ್ ಜಾಮ್ ಆಗಿರಬಹುದು. Because ಇಲ್ಲಿ ಬ್ರೇಕ್ಫಾಸ್ಟಲ್ಲಿ ಬ್ರೆಡ್ ಜಾಮ್ ಇಷ್ಟನೋ ಅಥವಾ ಮೇ ಬಿ ಅವ್ರು ನಿಮ್ಮನ್ನ ಮೀಟ್ ಮಾಡಬೇಕು ಅಂದಾಗೆಲ್ಲ ಅವರು ನನಗೆ ಟ್ರಾಫಿಕ್ ಜಾಮ್ ಇದೆ ಅಂತ ಕಾರಣ ಕೊಡ್ತಿರಬಹುದು, ಅಥವಾ ನೀವು ಅವರಿಗೆ ಆ ಥರ ಹೇಳ್ತಾ ಇರ್ಬೋದು. ಯೆಲ್ಲೋ ಕಲರ್ ಎಗೇನ್ ಇಲ್ಲೂ ಸಹ ತುಂಬ ಯೆಲ್ಲೋ ಕಾಣ್ತಾ ಇರುವಂಥದ್ದು, yellow flower. Definitely yellow colour ನನಗೆ ಇಲ್ಲಿ ಚಾನಲ್ ಆಗ್ತಿರೋದು. ಇನ್ನೊಂದು ಹೀಲಿಂಗ್. ನಿಮ್ಮಿಬ್ಬರ ಪ್ರೀತಿಯಲ್ಲಿ ಹೀಲಿಂಗ್ is important. ತುಂಬ ದಿನಗಳಿಂದ ನೀವಿಬ್ರು ಜಗಳ ಮಾಡಿಕೊಂಡು ಪೇಯ್ನಲ್ಲಿದ್ದರೆ ಅಥವಾ ಮೀಟೇ ಆಗಿಲ್ಲ ಅಂದರೆ healing is most important. So sorry, I want happy with you. ಅವರು ನಿಮ್ಮ ಹತ್ರ ಸಾರಿ ಅಂತ ಕೇಳ್ತಿದ್ದಾರೆ, ನನಗೆ ನಿನ್ನ ಜೊತೆಗೆ ಸಂತೋಷವಾಗಿ ಇರುವುದು ಇಷ್ಟ ಅಂತ ಹೇಳ್ತಿದ್ದಾರೆ. So much, so much change in connection. ಇಲ್ಲಿ ಹೇಳ್ದಂಗೆ ನಾನು ಮುಂಚೆ ಇರುವಾಗಿಂದಕ್ಕೂ ಇವಾಗಿಂದಕ್ಕೂ ತುಂಬ ಚೇಂಜಸ್ ಇದೆ ಈ ಪ್ರೀತಿಯಲ್ಲಿ. ಈ ಚೇಂಜಸ್ನ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಬಟ್ ಇದೆಲ್ಲ ಆಗ್ತಾ ಇದೆ ಅಂದರೆ there is some energies. Maybe ದೇವರು, ಗಾಡ್, ಗಾಡೆಸಸ್ ಈ ಒಂದು ಚೇಂಜ್ನ ನಮಗೆ ಕಳಿಸಿರುವಂಥದ್ದು. We have to expect this ಅಂತ ಹೇಳ್ತಾ ಇರುವಂಥದ್ದು. I was nice some time. ನಾನು ಒಂದೊಂದು ಸತಿ ತುಂಬ ಚೆನ್ನಾಗಿರ್ತೀನಿ, ಮೇ ಬಿ ನಾನು ಒಂದೊಂದು ಸತಿ ನಿನ್ನ ಹತ್ರ ಜಗಳ ಮಾಡ್ಕೋತೀನಿ, ಬೈತೀನಿ, ಕೋಪ ಮಾಡ್ಕೊತೀನಿ. It's not that ನಾನು ನಿನ್ನ ಪ್ರೀತಿ ಮಾಡಲ್ಲ ಅಥವಾ ನಾನು ನಿನ್ನ ಬಿಟ್ಟು ಹೋಗ್ತೀನಿ ಅಂತ. I was nice some time. ಒಂದೊಂದು ಸತಿ ನಾನು ಕಂಟ್ರೋಲ್ ಮಾಡಿಕೊಂಡು ನಿನ್ನ ಜೊತೆಗೆ ನೈಸ್ ಆಗಿ ಇರೋದಕ್ಕೆ ಟ್ರೈ ಮಾಡ್ತೀನಿ ಅನ್ನುವಂಥದ್ದು. ರಿವರ್ಸ್, ಮೇ ಬಿ ಆವಾಗ ಅವ್ರ ಮಾತು ಕಮ್ಮಿ, ಅವ್ರು ಜಾಸ್ತಿ ಮಾತಾಡ್ತಾ ಇದ್ರು, ನಿಮ್ಮ ಮಾತು ಕಮ್ಮಿ ಇತ್ತು in the beginning of the love. ಈಗ ಹೆಂಗಾಗಿದೆ ಅಂದರೆ ನಿಮ್ಮ ಮಾತು ಜಾಸ್ತಿ ಆಗಿದೆ, ಅವ್ರ ಮಾತು ಕಮ್ಮಿ ಆಗಿದೆ. ಆವಾಗೆಲ್ಲ ಅವ್ರ ಕಡೆಯಿಂದ ಬರ್ತಾ ಇರುವಂಥ ಕಾಲ್ಸ್ ತುಂಬ ಜಾಸ್ತಿ ಆಗಿತ್ತು. ಅವರು ನಿಮ್ಮ ಪ್ರೀತಿಯಲ್ಲಿ ಅಥವಾ ನಿಮ್ಮ ಪರ್ಸ್ನಲ್ ಲೈಫಲ್ಲಿ ಇನ್ವಾಲ್ವ್ಮೆಂಟ್ ತುಂಬ ಆಗಿತ್ತು. ಅಂದರೆ ನೀನು ಇಲ್ಲಿಗೆ ಹೋಗಬೇಡ, ಅಲ್ಲಿಗೆ ಹೋಗಬೇಡ, ಇವ್ರನ್ನ ಮಾತಾಡಬೇಡ, ಯಾಕೆ ಹೀಗೆ ಮಾಡ್ತಿದ್ಯಾ ಕ್ವಶನ್ ಅನ್ನೋದು ಅವರ ಕಡೆಯಿಂದ ಬರ್ತಾ ಇತ್ತು. ಬಟ್ ಈಗ ರಿವರ್ಸ್ ಆಗಿದೆ. ನೀವು ಅವರಿಗೆ ಜಾಸ್ತಿ ಕಾಲ್ ಮಾಡುವಂಥದ್ದು, ನೀವು ಅವರಿಗೆ ಜಾಸ್ತಿ ಕ್ವಶನ್ ಮಾಡುವಂಥದ್ದು, ನೀವು ಅವರಿಗೆ ಎಲ್ಲಿದೆಯಾ, ಹೇಗಿದೆಯಾ ಈ ರೀತಿಯ ಕ್ವಶನ್ಸ್ನ ಕೇಳ್ತಾ ಇರುವಂಥದ್ದು, ನೀವೇ ಜಾಸ್ತಿ ಅವರಿಗೆ ಕಾಲ್ ಅಥವಾ ಮೆಸೇಜ್ ಮಾಡ್ತಿರುವಂಥದ್ದು, ಅವ್ರ ಕಡೆಯಿಂದ ವೆರಿ ಲಿಟಲ್, ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ನಿಮಗೆ ಉತ್ತರ ಸಿಗ್ತಾ ಇರುವಂಥದ್ದು. So this is it happening. No one else care me like you. ನಿಂತರ ನನ್ನ ಜೀವನದಲ್ಲಿ ನನ್ನ ಯಾರೂ ಕೇರ್ ಮಾಡಿಲ್ಲ. ನಾನು ಕಷ್ಟದಲ್ಲಿದ್ದಾಗ ನನ್ನ ಕೈ ಹಿಡಿದಿದ್ದು ನೀನು. ನಿನ್ನ ಜೊತೆಗೆ ನಾನು ಸಂತೋಷವಾಗಿರೋದಕ್ಕೆ ಇಷ್ಟಪಡ್ತೀನಿ. ನನಗೆ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ಸ್ ಇಷ್ಟ ಆಗೋದಿಲ್ಲ, ಅಂಡರ್ಸ್ಟ್ಯಾಂಡ್ ಮಾಡ್ಕೋ. ಆ್ಯಂಡ್ ನಿನ್ನ ಪ್ರೀತಿ ಎಷ್ಟು ಪ್ಯೂರ್ ಆಗಿದೆಯೋ ಡೆಫಿನೆಟ್ಲಿ ನಾನು ಅಷ್ಟೇ ಪ್ಯೂರ್ ಆಗಿ ಯಾವುದೇ ರೀತಿಯ ಪ್ಲ್ಯಾನ್ ಇಟ್ಕೊಂಡು ನಾನು ನಿನ್ನ ಲೈಫಲ್ಲಿ ಬಂದಿಲ್ಲ, ಬಟ್ ಇತ್ತೀಚೆಗೆ ನಿನ್ನ ಮಾತಲ್ಲಿ ನನ್ಗೆ ಅನ್ನಿಸ್ತಾ ಇದೆ, ಏನೋ ನಾನು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೆ ನಿನ್ನ ಲೈಫಲ್ಲಿ ಅಂತ. It's not like that. ಪರಿಸ್ಥಿತಿಗಾಗಿ ನಾನು ಹಾಗೆ ಬದಲಾಗಿದ್ದೀನಿ ಅಥವಾ ಆ ರೀತಿ ವರ್ತಿಸ್ತಾ ಇದ್ದೀನಿ. This you have to believe ಅನ್ನುವಂಥ ಮೆಸೇಜಸ್ ಇದೆ. ತುಂಬ ದಿನಗಳಿಂದ ಅವರು ನಿಮ್ಮನ್ನು ಮಾತಾಡಿಸ್ಬೇಕು ಅಂತ ಟ್ರೈ ಮಾಡ್ತಿದ್ದಾರೆ. ಏನೋ ಒಂದು ರೀಸನಲ್ಲಿ ಕಾಲ್ ಮಾಡ್ತಾರೆ, ಮತ್ತೆ ಎಂಡಪ್ ಆಗತ್ತೆ ನಿಮ್ಮಿಬ್ಬರ ವಾದದಿಂದ. So this is what happening. Reverse ಅಂದರೆ ಇದೇ ಆಗ್ತಾ ಇರುವಂಥದ್ದು. ಸೊ ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂಥ ಅರ್ಜೆಂಟ್ channeled ಮೆಸೇಜ್ ಆಗಿತ್ತು. I hope ಈ ಒಂದು ಲವ್ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.